ಫ್ರೆಂಡ್ಸ, ಇವತ್ತು ಇಡ್ಲಿ ಮಾಡಕ್ಕೆ ಹೋಗಿರಿ. ನನ್ನ ಕೆಲಸ ಎಲ್ಲ ಡೈಲಿ ರುಟೀನ್ ಕೆಲಸ ಏನಿರ್ತೈತಿ ಎಲ್ಲ 2 ಗಂಟೆ ಮಟ್ಟ ಬಂತು ನೋಡಿರಿ. ಯಾಕೆ ಅನ್ನೋದನ್ನು ಲಾಗ್ನ್ಯಾಗ ತೋರಿಸ್ತಾನು, ಮಿಸ್ ಮಾಡ್ದೆ ಲಾಗ್ ನೋಡಿರಿ. ಇಲ್ಲೇ ವೆಜಿಟೇಬಲ್ಸ್ ಸಾಂಬಾರು, ಚಟ್ನಿ, ಇಡ್ಲಿ ಮಾಡೇನು. ಬೆಳಗಿನ ನಾಷ್ಟಕ್ಕೆ ಮಾಡೇನು. ಆದ್ರೆ ನಾಷ್ಟ ಮಾಡೋದು ಲೇಟ್ ಆಗಿಬಿಡ್ತು. ಅಂದ್ರೆ ತಿನ್ನೋದಲ್ರಿ, ಅದನ್ನ ಪ್ರಿಪೇರ್ ಮಾಡೋದು ಎಲ್ಲ ರೆಡಿ ಮಾಡೋದು ಲೇಟ್ ಆತು. ಯಾಕಂತಂದ್ರೆ ಹಿಟ್ಟು ಕುದಿಗೆ ಬಂದಿರ್ಕಿಲ್ಲ ರೀ, ಅಂದ್ರೆ ಹಿಟ್ಟು ಹುಳಿ ಬಂದಿರ್ಕಿಲ್ಲ. ಹಾಗಾಗಿ ಹಂಗಂದ್ರೆ ನೋಡೋಣ ನಡ್ರಿ ಏನಾಗೈತೆ ಅಂತೇಳಿ. ನಮಸ್ಕಾರ ಎಲ್ಲರಿಗೂ, welcome back to Saptami Shekhar vlogs and recipe. ಇವತ್ತಿನ ಲಾಗ ಸ್ಟಾರ್ಟ್ ಮಾಡತ್ತನ್ರಿ, ನೋಡೋಣ ನಡ್ರಿ.
ಯಾಕೆ ತಗೋದು ಬೆಲ್ಲ ಇದಕ್ಕೆ ತಗೋ. ನಾ ಉಳ್ಳಾಗಡ್ಡಿ ಹಂಚ್ಕೋತಾನ ತೋರ್ನ ಬೇಕಾರೆ.
ಯಾಕೆ ಬಿಡ, ಎಷ್ಟೊತ್ತು 2 ಗಂಟೆ.
ಚಾರ್ತ ತಗೋರದು. ಏ ಪಾಪು ನಾ ಎಲ್ಲಿ ಪಾಪು. ಇದಕ್ಕೆ ಏನೇನು ಹಾಕ್ಯಾವಂದ್ರೆ ಈಗ ರೀ, ಉಳ್ಳಾಗಡ್ಡಿ ಸಾಕಿನ್ ಹಾಕ್ಬಾರ್ರೆ. ನಾ ಇದು ಗ್ರೇವಿ ಮಾಡ್ಕೊಕ್ ಹಾಕೋತನ. ಟೊಮೆಟೊ, ಉಳ್ಳಾಗಡ್ಡಿ, ಗಜ್ರಿ, ಆಮೇಲೆ ಬೀನ್ಸ, ವಟಾಣಿ ಎಲ್ಲ ಹಾಕಿ ನೋಡ್ರಿ.
ಸಣ್ಣ ಒಂದ ಹಾಕಿ ನೋಡ.
ಹಾಂ.
ಗಿರಿ ಮಾಡ್.
ಫ್ರೆಂಡ್ಸ, ಇದಕ್ಕೆ ನೋಡ್ರಿ ವೆಜಿಟೇಬಲ್ ಸಾಂಬಾರು ಮಾಡಕ್ಕೆ ಹೆಸರು ಕಾಳು, ಬ್ಯಾಳಿ, ನಂತರ ಉಳ್ಳಾಗಡ್ಡಿ, ಬೀನ್ಸ, ಟೊಮೆಟೊ, ಮತ್ತೇನು ಹಾಕೈತ್ರಿ?
ಹೆಸರು.
ಆಲೂಗಡ್ಡಿ ಇಷ್ಟೆಲ್ಲ ಹಾಕಿ ಇದನ್ನ ಕುದಿಯಾಕಿಟ್ಟವ್ರಿ. ವೆಜಿಟೇಬಲ್ ಸಾಂಬಾರು ಮಾಡಕ್ಕಿದ. ನಮ್ಮ ಮನ್ಯಾಗ ವೆಜಿಟೇಬಲ್ ಸಾಂಬಾರು ಲೈಕ್ ಆಕತಿ. ಟೈಮ್ ಈಗ 9 ಗಂಟೆ ಆಗೈತಿ. ಬಟ್ ಏನಂದ್ರೆ ಇದನ್ನ ಗ್ರೇವಿ ಮಾಡ್ಕೊಂಡು ಇಟ್ಕೋತಾನು. ಟೊಮೆಟೊ ರೇ ಸಾಕು ಬಿಡ್ರಿ ನಾ. ನೀರು ಬಿಡುವ ಸಮೂ, ಪ್ಲೀಸ್ ಬಿಡು, ನೀರು ಬಿಡು. ಅಯ್ಯೋ, ನೀರು ಚಲ್ತಾಳ್ರಿ ಹಾಕಿದ ನೋಡಿದ. ಅಡ್ಗೆ ಮನ್ಯಾಗ ಬಂದ್ರೆ ಇದು ಹನಗ್ಲ ಹಾಕಿದ. ನಂತರ 9 ಗಂಟೆ ಆರು ಹಿಟ್ಟು ನಮ್ದು ಹುಳಿ ಬರುವಾತು. ಏನು ಮಾಡ್ಬೇಕು ಅನ್ನೋದು ಗೊತ್ತಾಗತ್ತೆ ನೋಡ್ರಿ.
ಸಮು.
ಯಾಕೆ ಆಮೇಲೆ ಹುಳಿ ಬರುವಾತು ನೋಡ್ರಿ ಹಿಟ್ಟು. ಬುಟ್ಟ್ಯಾಗ ಬಿಸಿನೀರು ಹಾಕಿಟ್ಟ ಹಿಟ್ಟು ಇಡ್ತಾನೆ ರೀ. ಏನು ಹುಳಿ ಬರ್ತೈತಿಲ್ಲೋ ನೋಡ್ತಾನೆ. ಯಾಕಂದ್ರೆ 9 ಗಂಟೆ ಆದರೂ ಹುಳಿ ಬರುವಾತಿಲ್ಲ. ಈ ತಂಪಿಗೆ ಅಂಬಲ ಬರತ್ತಿಲ್ಲ. ಏನು ಐಡಿಯಾ ಮಾಡೋದು? ಇದೊಂದು ಸಕ್ಸಸ್ ಆಗಿ ನಿಮಗೂ ಕೂಡ ಶೇರ್ ಮಾಡ್ತಾನೆ. ಫುಲ್ ಬಿಸಿನೀರು ಕಾಸೋದು, ಕಾಶ ಆ ಹಿಟ್ಟನ್ನು ಹಂಗೆ ಇದ್ರ ಮ್ಯಾಗ ಸ್ಟ್ಯಾಂಡ್ ಮ್ಯಾಗ ಇಟ್ಬಿಡೋದು. ಅಕಸ್ಮಾತ್ ಅದು ಸಕ್ಸಸ್ ಆತಂದ್ರೆ ನೀವು ಕೂಡ ಹಂಗೆ ಮಾಡಂತ್ರೆ, ಇಲ್ಲಿಕಂದ್ರೆ ಬಿಡಂತ್ರೆ ರೀ. ಈಗ ಒಳ್ಳೆ ಎಲ್ಲ ಇವನ್ ಕಟ್ ಮಾಡ್ಕೋಬೇಕು. ರಾತ್ರಿ ಬಿಗ್ ಬಾಸ್ ಮಿಸ್ ಆಗೈತೆ ಅಂತೇಳಿ ಬಿಗ್ ಬಾಸ್ ಹಚ್ಚೇವ್ರಿ. ಸರಿನಾ? ನೀರಿಟ್ಟು ಹಿಂಗೆ ಇಟ್ಟನ್ರಿ ಒಂದು ಸ್ವಲ್ಪ ಬಿಸಿನೀರಿಗೆ ಸ್ವಲ್ಪ ಹುಳಿ ಬರಲಿ ಅಂತೇಳಿ. ಏನು ಎಟ್ಟು ನೋಡ್ರಿ, ಇಷ್ಟು ತುಂಬ ಆಗ್ಬೇಕದ ಆ್ಯಕ್ಚುಲಿ. ಎಟ್ಟೈತಿ ರಾತ್ರಿ ಎಷ್ಟೈತಿಲ್ಲ ಅಷ್ಟೈತಿ ನೋಡ್ರಿ ಈಗೂ. ಯಾಕೆ ಅಂಬಲ್ಲ, ಒಂದು 5 ನಿಮಿಷ ನೋಡೋಣ್ರಿ. ಬಂತಂದ್ರೆ ಹಂಗೆ, ಇಲ್ಲ ಅಂತಂದ್ರೆ ಇನ್ನೊಂದು ಸ್ವಲ್ಪ ವೇಟ್ ಮಾಡಿ ಮಧ್ಯಾಹ್ನ ಮಾಡೋದು.
ನಾನು ಅಷ್ಟೆಲ್ಲ ಇದಕ್ಕೆ ಮಾಡಿರೋ ಅದೇನು ಹುಳಿ ಬರಲಿಲ್ಲ ರೀ ಹಿಟ್ಟು. ಏನಂತಂದ್ರೆ ಈ ಒಂದು ಚಳಿಗಾಲಕ್ಕೆ ಹಿಟ್ಟು ಸರಿಯಾಗಿ ಹುಳಿ ಬರಲ್ಲ. ಕಾರಣ ಏನಂದ್ರೆ ನಾನು ಉದ್ದಿನ ಬೇಳೆ ಲೇಟ್ ಮಾಡಿ ಹಾಕಿದ್ನಿ. ಬೆಳಿಗ್ಗೆ 8 ಗಂಟೆಗೆ ಅಥವಾ 9 ಗಂಟೆಗೆ ನೆನೆ ಹಾಕಿದ್ರೆ ಕರೆಕ್ಟ್ ಬರ್ತೈತಿ ಆಂಬಲ, ಬಿಸಿನೀರಾಗದು ಹಾಕಿದ್ರೆ. ಅದಕ್ಕೆ ಆದಷ್ಟು ಎಲ್ಲರೂ ಈ ಥರ ಇಡ್ಲಿದು ಮಾಡುವಾಗ ಒಂದು ಸ್ವಲ್ಪ ಉದ್ದಿನ ಬೇಳೆಯನ್ನು ಲಗುಟ ನೆನೆ ಹಾಕಿರಿ.
ಮತ್ತು ನೋಡಿರಿ, ಇವತ್ತಿನ ನಾಷ್ಟ ಹೆಂಗೈತೆ ಅಂತೇಳಿ ಕಾಮೆಂಟ್ ಮಾಡಿರಿ ಎಲ್ಲರೂ. ಆದಷ್ಟು ನಾವು ಹೊರಗಡೆ ಇಡ್ಲಿ ತಿಂತಾವಲ್ಲ ರೀ, ನಂಗೆ ಒಟ್ಟು ಲೈಕ್ ಆಗೋಲ್ಲ ರೀ. ಒಂದು ನಮೂನೆ ಅಂತಾವೆ ರೀ. ಮನ್ಯಾಗನ ಇಡ್ಲಿ ಚಲೋ. ನಮ್ಮ ಯಜಮಾನ್ರು ಕೂಡ ಅದನ್ನ ಅನ್ನತ್ತಿರು, ಮನ್ಯಾಗ ಇಡ್ಲಿ ತಿಂದಂಗೆ ಹೋಟೆಲ್ದಾಗ ಒಟ್ಟು ತಿನ್ನಕ್ಕೆ ಇಷ್ಟ ಇಂಟ್ರೆಸ್ಟು ಬರೋಂಗಿಲ್ಲ. ಸಾಂಬಾರು ಚಟ್ನಿ ಚಲೋ ಇರ್ತೈತಿ, ಇಡ್ಲಿ ಚಲೋ ಆಗಿರಲ್ಲವ ಅಂತ ಅನ್ನತ್ತಿದ್ರು. ಇಡ್ಲಿ ತಿಂದವು ರೀ. ತಿಂದು ಮತ್ತು ಎಲ್ಲ ಕೆಲಸ ಇರ್ತೈತಲ್ಲ ರೀ, ಇವಾಗ ಬಾಂಡೆ ಮಾಡೋದು ಎಲ್ಲ ಆತು. ಇನ್ನೇನು ಅಡುಗೆ ಇಡ್ಬೇಕು ಅನ್ನತ್ತಿದ್ನಿ ಅಂದ್ರೆ ಅನ್ನಕ್ಕೆ ಅಷ್ಟೇ ಇಡ್ಬೇಕು ಅನ್ನತ್ತಿದ್ನಿ. ಯಜಮಾನ್ರು ಹಾಲು ತರಕ್ಕೆ ಹೋಗಿ ಕಬ್ಬಿನ ಹಾಲು ತಂದಿದ್ದರು. ಕಬ್ಬಿನ ಹಾಲು ಕುಡಿದ್ರಾತು, ಊಟ ಮಾಡಿ ಸ್ಕಿಪ್ ಮಾಡ್ರಾತು ಅಂದ್ರೆ ಊಟನ ಬೇಡ ಅಂತ ಇಡ್ಲಿ ತಿಂದಿದ್ದಲ್ಲ, ಅದಕ್ಕೆ ಊಟ ಹೋಗಲಿಲ್ಲ. ಸಾಯಂಕಾಲ ಟೈಮಿಗೆ ಆಕಿನ ಕರ್ಕೊಂಡು ವಾಕ್ ಮಾಡತ್ತಿದ್ನಿ. ಆಕಿ ಒಂದು ಹುಡುಗ, ಆಕಿ ಫ್ರೆಂಡ್ ಅವ್ನು ಸಣ್ಣ ಹುಡುಗ ರೀ. ನಾವು ಸಾಯಿಬಾಬಾನ ಗುಡಿಗೆ ಹೊಂಟೇವೆ ಅಂತ ಅಂತಾರೆ ಅದು ಹುಡುಗ. ಈಗ ಚಾಲೂ ಮಾಡಿಬಿಟ್ಲು ನೋಡಿರಿ, ನಾವು ಹೋಗುಣ ಬಾ ಅಂತೇಳಿ. ಅವ್ರ ಅಪ್ಪಾರೆಲ್ಲ ಹೋಗಿದ್ರು. ಹೊಳ್ಳಿ ಫೋನ್ ಹಚ್ಚಿ ಕರೆಸ್ಕೊಂಡು ಹೋಗ್ಬೇಕಂದ್ರೆ 8:30 ಆತ್ರಿ ಲಾಸ್ಟ್. ಹೋಗೇ ಬಿಟ್ಟು ಅಲ್ಲಿ ಹೋದ್ಕೂಡ್ಲೆ ಪ್ರಸಾದ ಕೊಟ್ಟರು. ಏನಂತಂದ್ರೆ ಸಿರಾ ಮತ್ತು ಪುಳಿಯೋಗರೆ ಕೊಟ್ಟರು. ಅಲ್ಲಿ ಗುಡಿಯಾದಾಗ ಕೊಟ್ಟು ಅಲ್ಲೆಲ್ಲಿ ತಿನ್ನೋದು ಅಂಥೇಳಿ ಇಲ್ಲಿ ಹೊರಗೆ ಬಂದು ಅಕ್ಕಿಗೆ ತಿನ್ಸಾತೀನಿ ರೀ. ಆ ಸ್ವೀಟ್ ಸ್ವೀಟ್ ಏನೈತಲ್ಲ ಸಿರಾ ತಿಂದು, ಆ ಪುಳಿಯೋಗರೆ ಖಾರದ ಸಂಬಂಧ ನನ್ಗೆ ನೀರು ನೀರು ಅನ್ನಕತ್ಲು. ಇನ್ನೇನು ಒಂದು ಸ್ವಲ್ಪ ಐತೆ ಬಿಡು ಎರಡು ತುತ್ತು ನಾ ಬಾಯಾಗ ಹಾಕೊಂಡ್ರಿ. ನೀ ಯಾಕೆ ತಿಂದು ಈಗ ನಂಗೆ ಇಸ್ಕೊಂಬರೋ ಅಂತ ನಿಂತ್ಬಿಟ್ಟಾಳ್ರಿ. ನಾ ಹೆಂಗೆ ಹೋಗ್ಬೇಕು, ಅಸಹ್ಯ ಆಕತ್, ನಾ ಹೋಗುದಿಲ್ಲ ಅಂತ ಅನ್ನಕತ್ನಿ. ಅಲ್ಲಿ ಹೋಗಿ ಇಸ್ಕೊಂಬರೋ ಈಗ ನಂದು ನೀ ಯಾಕೆ ತಿಂದೆ ಅಂತ ನಿಂತ್ಬಿಟ್ಟಾಳು. ನಕ್ ನಕ್ಕ ರಗಡಾಗ್ರಿ. ಅಲ್ಲಿ ಹೋಗೋದು ಬೇಡ ಅಂಥೇಳಿ ಆಕಿನ ಕರ್ಕೊಂಡ್ರಿ ಮತ್ತೊಂದು ಹೋಟೆಲ್ಗೆ ಹೋಗ್ರಿ. ಪುಳಿಯೋಗರೆ ಐತಂದ್ರೆ ಪುಳಿಯೋಗರೆ ಇಲ್ಲ ಅಂತ ಹೇಳಿ, ಅವ್ರು ಮಧ್ಯಾಹ್ನ ಅಷ್ಟೇ ಸಿಗ್ತೈತೆ ಅಂತ ಹೇಳಿರು. ಮನೆಗೆ ಹೋಗಿ ಮಾಡ್ಕೊಡ್ತಾನಂದ್ರೆ ಇಲ್ಲ ಅಂತ್ರಿ, ಅಲ್ಲಿದ ಬೇಕಂದ್ರೆ. ಅಲ್ಲಿ ಯಾರು ಮತ್ತೆ ಯಾರು ಕೊಡ್ತಿರ್ಕಿಲ್ಲ, ಎಲ್ಲಿ ಬಿಡು ಅಂಥೇಳಿ ನಾವು ವಾಪಸ್ ಬಂದು ಪುಳಿಯೋಗರೆ ಕೇಳಿದ್ವಿ, ಇಲ್ಲ ಅಂತ ಹೇರಂತ ಏನಲ್ರಿ. ನಂತರ ಪಲಾವ್ ಕೇಳಿದ್ವು ರೀ. ಇನ್ನು ಬಿಸಿ ಐತಿ, ಇಲ್ಲಿ ತಿಂತಿ ಅಂದ್ರೆ ಇಲ್ಲಿ ಅಲ್ಲಿ ಅನ್ನಕತ್ಲು. ಅದಕ್ಕಾಗಿ ಮತ್ತು ಪಾವ್ ಬಜ್ಜಿ ಕೊಡಿಸ್ಕೊಂಡು ಮನೆಗೆ ಬಂದು ಹತ್ತಿದ್ದು ನೋಡಿರಿ. ಹುಡುಗರು ಇದ್ರೆ ಹಿಂಗೆ ಆಗಿಬಿಡ್ತೈತಿ. ಇವತ್ತಿನ ವ್ಲಾಗ ಇಲ್ಲಿಗೆ ಎಂಡ್ ಮಾಡ್ತೇನೆ ರೀ. ನಮಸ್ಕಾರ ರೀ ಎಲ್ಲರಿಗೂ.